Hello everyone, welcome back to Preethi's Prapancha. Already Karna ವ್ಲಾಗ್ನ ಸ್ಟಾರ್ಟ್ ಮಾಡ್ದೆ. ಎಸ್, ಗುರುವಾರದಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ, ಅಂದರೆ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ. ಮಕ್ಳುಗಳೆಲ್ಲ ನಾಳೆ ಬರ್ತಾರೆ. ಇವತ್ತು ಟೀಚರ್ಸ್ ಮೀಟಿಂಗ್ ಇದೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಕರ್ಣನ ನೆನ್ನೆ ಅಪ್ಪನ ಬರ್ಡೇ ಇತ್ತಲ್ಲ, ಹಾಗಾಗಿ ಮಮ್ಮಿ ಅಪ್ಪ ಬಂದಿದ್ರು, ಇವನ್ನೆಲ್ಲೇ ಉಳಿಸ್ಕೊಂಡು. ಸೊ ಅದಕ್ಕೆ ಕರ್ಣನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವರು ಫಸ್ಟ್ ಶಿಫ್ಟ್ ಇತ್ತು ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದಾರೆ. ಒಬ್ಬನೇ ಬಿಟ್ಬಿಟ್ಟು ಹೋಗೋಕ್ಕಾಗಲ್ವಲ್ಲ ಮನೇಲಿ, ಹಾಗಾಗಿ ಅವನು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ಕೂಲಿಗೆ. ಎಸ್, ಬನ್ನಿ ಇವತ್ತಿನ ಹೇಗಿರುತ್ತೆ ಅಂತ ನೋಡೋಣ. ತಿರುಗು ಕರ್ಣ.
ಇಲ್ಲಾವಿತ್ತಂತೆ.
ಇರು, ನಡಿ, ಆ ಕಡೆ ನಡಿ. ಹಾಂ, ಹೇಳು.
ಇಲ್ಲಾವಿತ್ತಂತೆ.
ಹಾಂ, ಏನಾಯ್ತಂತೆ ಅವು?
ಅಲ್ಲಿ ಅ- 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 ಅಲ್ಲಿ ಬಂದ್ಬಿಟ್ಟಿತ್ತಂತೆ.
ಹಾಂ.
ನಾಲ್ಕು ಅಂತ ಹೇಳ್ತೀವಿ.
ಹ್ಞೂ ಹಾಗಂತ ಹೇಳ್ತಿದ್ರು, ನೀನು ನೋಡಿಲ್ಲ.
ನೋಡಿದ್ವಿ.
ಹ್ಞೂ ಖುಷಿ ಆಗ್ತಿದ್ ಸ್ಕೂಲ್ ಸ್ಟಾರ್ಟ್ ಆಗಿರೋದು ಕರ್ಣ?
ಖುಷಿ ಆಗುತ್ತೆ.
ಖುಷಿ ಆಗ್ತಿದ್ಯಾ?
ಹ್ಞೂ.
ಖುಷಿ ಆಗ್ತಿದ್ಯಾ, ಬೇಜಾರಾಗ್ತಿದ್ಯಾ?
ಖುಷಿ ಆಯ್ತೈತೆ.
ಹಾಂ,
ಖುಷಿ ಆಯ್ತೈತೆ.
ಇವಾಗ ನೀನು ಎಲ್ ಕೆ ಜಿ ಅಲ್ಲ, ಇವಾಗ ಯು ಕೆ ಜಿ.
ಮತ್ತೆ ಅಲ್ಲಿ ಕೈ ಅಂತ ಹೇಳ್ತಿ.
ಅದೇ ಎಲ್ ಕೆ ಜಿ ಅಲ್ಲ, ಎಲ್ ಕೆ ಜಿ ಪಾಸಾಗಿ ಇವಾಗ ಯು ಕೆ ಜಿ.
ಹ್ಞೂ ಗೈಸ್, ಸ್ಕೂಲಲ್ಲಿ ಸಿಗಮ್ಮ ಗೈಸ್. ಮನೆ ಸ್ಕೂಲಲ್ಲಿ ಹೆಂಗಿರುತ್ತೆ ನೋಡಮ್ಮ.
ನಾಳೆಯಿಂದ ವ್ಯಾನ್ ಬರುತ್ತೆ, ಮಕ್ಕಳು ಬರ್ತಾರಲ್ಲ, ಹಾಗಾಗಿ ನಾಳೆಯಿಂದ ವ್ಯಾನಲ್ಲಿ ಹೋಗ್ತೀವಿ. ಇವತ್ತು ಜಸ್ಟ್ ಟೀಚರ್ಸ್ ಮೀಟಿಂಗ್ ಇರೋದ್ರಿಂದ
ನಮಗೆ ಹೊಸ ಟೀಚರ್ ಬರ್ತಾರೆ ಗೈಸ್.
ಇವತ್ತು ಮಾಮೂಲಿ ಗೌರ್ಮೆಂಟ್ ಬಸ್ಸಿಗೆ ಹೋಗ್ಬೇಕು, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದೀವಿ ರೋಡ್ ಹತ್ರ.
ನಮ್ಮ ಅಮ್ಮನೂ ಟೀಚರ್ ಗೈಸ್, ನನ್ನ ಜೊತೆ ಸ್ಕೂಲ್ಗೆ ಬರುತ್ತೆ.
ಯಾರಿಗೂ ಗೊತ್ತೇ ಇರಲಿಲ್ಲ ಗೈಸ್. ಗೈಸ್, ಯಾರಿಗಾದ್ರೂ ಗೊತ್ತಿತ್ತಾ ನನ್ನ ಟೀಚರ್ ಅಂತ? ಕರ್ಣ ಹೇಳಿದ್ಮೇಲೆ ಗೊತ್ತಾಯ್ತಲ್ವಾ? ಎಲ್ಲ ಹೋಗ್ತಾ ಇದೀವಿ ಇವಾಗ. ಮಾತಾಡು.
ಬಸ್ಸಲ್ಲಿ ಆಯ್ತಾ ಇದ್ದೀವಿ ಇವಾಗ.
ನಾನು ಹೇಳಿದ್ನೇ ಹೇಳ್ತಾನೆ, ರಿಪೀಟ್ ಮಾಡ್ತಾನೆ ನಾನು ಹೇಳಿದ್ನೆ. ಇವಾಗ ಅಲ್ಲಿ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ಬೇಕು. ಉಳ್ದವ್ರು ಹಿಂದೆ ಕೂತಿದ್ದಾರೆ, ನಾನು ಕರ್ಣ ಬಂದು ಮುಂದೆ ಸೀಟಲ್ಲಿ ಕೂತ್ಕೊಂಡಿದ್ದೀನಿ. ಅವನ ಡ್ರೈವರ್ ಹಿಂದೆನೆ ಕೂತ್ಕೋಬೇಕು ಅಂತಂದ, ಹಾಗಾಗಿ ಡ್ರೈವರ್ ಸೀಟ್ ಹಿಂದೆನೆ ಕೂತ್ಕೊಂಡಿದ್ದೀವಿ. ನಯನ, ಮಂಜುನಾಥ್, ಬಾಯ್. ಕಳ್ಸಲ್ಲ, ಬಾಯ್ ಇಲ್ಲಿ ಈ ಕಡೆ.
ಈ
ಹೆಂಗಿತ್ತು ಫಸ್ಟ್ ಡೇ? ಈ ಕಡೆಗೆ ನೋಡ್ಕೊಂಡು.
ಸೂಪರ್.
ಸೂಪರ್, ನಾಳೆಯಿಂದ ಸೂಪರ್ ಆಗಿ.
ಮನೆಯವ್ರ ಮದುವೆ ಆದಾಗ್ಲೂ ಫೋನ್ ಮಾಡ್ತಿರ್ಲಿಲ್ಲ, ಎಲ್ಲಿದ್ಯಾ ಎಲ್ಲೋದೆ ಎಲ್ಲೋದೆ. ಅಪ್ಪ ನಿಜ ಹೆಂಗೋದ್ರು ಅಂತ ಗೊತ್ತಾಗ್ಲಿಲ್ಲ. ಎರಡು ತಿಂಗಳಿಂದ ತಲೆನೋವು ಅಂತಾನೆ ಮನೆಗೆ ಹೋಗಿರೋದು. ನಾನು ಎಲ್ರ ಜೊತೆಗೂ ಇದ್ದೇ ಇದ್ದು.
ಬಸ್ಸಿಂದ ಇಳಿದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಸಂಜೆ ನಾಲ್ಕು ಕಾಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಐರಳ್ಳಿ ಸೈಡಿಂದ ಬಿಳ್ಕೆರೆಗೆ ಬಸ್ ಬರುತ್ತೆ. ಆ ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಕರ್ಣನ್ ನೋಡಿ ಒಂದು ಕಡೆ ನಿಲ್ತಾ ಇಲ್ಲ. ಕರ್ಣನ್ಗೆ ಅವ್ನ dancing partner, pre K G dancing partner ಸಿಕ್ಕಿದ್ಲು. ಇವಾಗ ಬಾಯ್ ಅಂದ್ಕೊಂಡು ಅವಳೇ ಕೂಗ್ಬಿಟ್ಟು ಬಾಯ್ ಮಾಡ್ತಾಳೆ. ಕರ್ಣ ಖುಷಿಯಾಗ್ಬಿಟ್ಟು ಅವಳನ್ನ ನೋಡ್ಬಿಟ್ಟು ಅಲ್ಲಿ ಇನ್ನೂ ಕೂಗ್ಕೊಂತವಳೆ. ಬಾಯ್ ಮಾಡ್ಬಿಡು, ನೀನು ಹೇಳ್ಬಿಡು.
ಬಾಯ್.
ಯಾರವಳು?
ತಪಸ್ಯ.
ತಪಸ್ಯ
ನೆನಪದ ಹೆಸರು.
ನೆನಪಾಯ್ತು. ಎಸ್, ಫೈನಲಿ ಇವಾಗ ಬಸ್ ಇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವರು ನಾವು ಕೆಲಸದಿಂದ ಬರೋಷ್ಟ್ರಲ್ಲಿ ಬರ್ತಾರೆ ಅಂತಂದರೆ ಕಾಲ್ನೇ ಪಿಕ್ ಮಾಡ್ತಾಯಿಲ್ಲ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ವಿ. ಸಂಜೆ ಒಂದು ಮದುವೆ ಇದೆ, ಮದುವೆಗೆ ಹೋಗಬೇಕು. ವೀಡಿಯೋನ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಕರ್ಣ ನನ್ನ ಬಿಟ್ಟು ಓಡೋಗ್ತಾ ಇದ್ದಾನೆ. ನಿಂತ್ಕೋ, ನಿಂತ್ಕೊಳ್ಳೋ. ಹಾಂ, ಚೆನ್ನಾಗಿ ಕಾಣಿಸ್ತಾ ಇದೆ. ಊಟಕ್ಕೆ ಕೂತಿದೀವಿ ಇವಾಗ. ಕರ್ಣಗೆ ಮೂಗ್ ಮೇಲೆ ಗುಳ್ಳೆ ಆಗ್ತಿದೆ.
ಬ್ಯೂಟಿಫುಲ್ ಗರ್ಲ್.
ಬ್ಯೂಟಿಫುಲ್ ಅಲ್ಲ ಅದು, ಹಾರ್ಟ್.
ಆಗ್ತಿದ್ವೆ.
ಹಾರ್ಟ್ ಹಾರ್ಟ್ ಶೇಪ್ನ ತೋರಿಸ್ಬಿಟ್ಟು ಕೈಯಲ್ಲಿ ಅದನ್ನ ಬ್ಯೂಟಿಫುಲ್ ಬ್ಯೂಟಿಫುಲ್ ಅಂತ ಹೇಳ್ತಾನೆ.
Beautiful ಅಲ್ಲ. I love it
ಇನ್ನೊಂದ್ಸಲ ಹೇಳು.
I love it.